ಬಿದ್ದಿದೆ, ಅವುಗಳನ್ನ ಭರ್ತಿ ಮಾಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ.
ಹ್ಞೂ
ಆಮೇಲೆ ಈಗ ನಿಮಗೆ ಗೊತ್ತಂಗೆ ಜಲಜೀವನ್ ಮಿಷನ್ನು ಇವ್ರು ಸರಿಯಾಗಿ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಸುಮಾರು ಹದಿಮೂರು ಸಾವಿರ ಕೋಟಿ ರಾಜ್ಯಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ
ಮತ್ತು ಸ್ಥಳೀಯ ಸಂಸ್ಥೆ ಎಲೆಕ್ಷನ್ ಮಾಡದೆ ಸಾವಿರಾರು ಕೋಟಿ ಅನುದಾನಗಳು ರಾಜ್ಯಕ್ಕೆ ಬಂದಿಲ್ಲ.
ಹ್ಞೂ
ಇವೆಲ್ಲ ಸಮಸ್ಯೆಗಳು. ಮತ್ತು ನೀವು ಗ್ರಾಮೀಣ ಅಲ್ಲ ಅಲ್ಲ ನಾವು ಹೇಳ್ತಾ ಇರೋದು ಇದಕ್ಕೆ ನಾನು ಹೇಳೋದು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅದನ್ನೇ ಹೇಳ್ತಾ ಇರೋದು.
ಅಲ್ಲ, ಬಂದಿಲ್ಲ ಅಂದ್ರೆ ಸಮಸ್ಯೆನೇ ಹೇಳಿ ಡಾಕ್ಟ್ರೇ, ಗೊತ್ತಾಗ್ಬೇಕಲ್ವಾ? ಸರ್ಕಾರ ಫೇಲ್ಯೂರ್ ಆಗಿರೋದ್ರಿಂದ ಬಂದಿಲ್ಲ ಅಂತ ಹೇಳಿ.
ಹ್ಞೂ
ಕೇಂದ್ರ ಸರ್ಕಾರನೂ ಕೂಡ ಸಣ್ಣ ಪುಟ್ಟ ನೆಪಗಳನ್ನ ಹಾಕ್ಕೊಂಡು ಇಲ್ಲಿಗೆ ಕೊಡೋ ಹಣಗಳು ಕೊಡ್ತಾ ಇಲ್ಲ.
ಹ್ಞೂ
ಇವ್ರುಗಳು ಸರಿಯಾದ ಆಡಳಿತ ಮಾಡದೆ ಕೇಂದ್ರದಿಂದ ಬರಬೇಕಾದ ಹಣಗಳು ಈಗ ಸ್ಥಳೀಯ ಸಂಸ್ಥೆ ಎಲೆಕ್ಷನ್ಗಳು ಮಾಡದೇ ಇರೋದ್ರಿಂದ ಸುಮಾರು ಒಂದು ಎರಡು ಮೂರು ಸಾವಿರ ಕೋಟಿ ಅಮೌಂಟು ಈಗ ಜಿಲ್ಲಾ ಪಂಚಾಯತು ತಾಲೂಕ್ ಪಂಚಾಯತ್ ಮಾಡದೇ ಇರೋದ್ರಿಂದ ಹಣ ಬಂದಿಲ್ಲ.
ಹ್ಞೂ ಹ್ಞೂ ಓಕೆ ಹ್ಞೂ
ಇವತ್ತು ಹದಿಮೂರು ಸಾವಿರ ಕೋಟಿ ಜಲಜೀವನ್ ಮಿಷನ್ದು ಅಮೌಂಟ್ ಬಂದಿಲ್ಲ.
ಹ್ಞೂ
ಈಗೆಲ್ಲ ಇದ್ದಾಗ ಇವ್ರು ಯಾವ ರೀತಿ ನಡ್ಕೋಬೇಕು? ಸುಮಾರು ಇವಾಗ ಜಿ ರೆವಿನ್ಯೂ ಇಪ್ಪತ್ತು ಸಾವಿರ ಕೋಟಿ ಬಿದ್ದೋಗಿದೆ ಕರ್ನಾಟಕದ್ದು, ಜಿ ಎಸ್ ಡಿ ಪಿ ತೊಂಬತ್ತು ಸಾವಿರ ಕೋಟಿ ಬಿದ್ದೋಗಿದೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಇದ್ರೂ ಇವರು ಬೆಳಗ್ಗೆ ಎದ್ದು ಈ ಥರ ಜಗಳ ಮಾಡ್ತಾ ಇದ್ದಾರೆ. ಮತ್ತು ಕರಪ್ಷನ್ ಲೆವೆಲ್ ನಾನು ಹೇಳ್ತೀನಲ್ಲ, ಇವತ್ತು ಹಗಲು ದರೋಡೆ ಮಾಡ್ತಾವ್ರೆ ಕಾಂಗ್ರೆಸ್ ಅವರು.
ಹ್ಞೂ
ನಾನು ಹೇಳಿದ್ದು ಜನಜೀವನ ಸುಧಾರಿಸ್ಲಿಲ್ಲ. ಇವ್ರೇನೋ ಎರಡು ಸಾವಿರ ಕೊಟ್ಟಿರೋದು ಒಂದು ಬಿಟ್ಟರೆ ಇವತ್ತು ಅದೇನೋ ಮನೆಗಳಿಗೆ ಮೀಟ್ರುಗಳು ಕೊಡೋಕ್ಕೂ ಯೋಗ್ಯತೆ ಇಲ್ಲ.
ಹ್ಞೂ
ಇವತ್ತು ಸರಿಯಾಗಿ ಮೀಟ್ರುಗಳು ಎಲ್ಲೂ ಎಲೆಕ್ಟ್ರಿಸಿಟಿ ಮೀಟ್ರುಗಳು ಕೊಡ್ತಾ ಇಲ್ಲ ಮನೆಗಳಿಗೆ.
ಹ್ಞೂ ಓಕೆ
ಇವನು ನೀರಿನ ಬಿಲ್ಲಲ್ಲಿ ನಾನು ಆಲ್ರೆಡಿ ಹೇಳ್ದಂಗೆ ಒಂದಕ್ಕೆ ಎರಡು ಪಟ್ಟು ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ಚೀಫ್ ಸೆಕ್ರೆಟರಿಗೆ ಒಂದು ಲೆಟ್ರ್ ಹಾಕಿದ್ರು ಅವ್ರು ಆನ್ಸರ್ ಮಾಡಲ್ಲ. ಅಂದರೆ ಎಷ್ಟು ನಿರ್ಲಜ್ಜೆ ಸರ್ಕಾರ ಅಂತಲೇ ಹೇಳ್ಬೋದು.
ಫೈನ್
ಮತ್ತು ಇವತ್ತು ಎಲೆಕ್ಟ್ರಿಸಿಟಿ ಬಿಲ್ಗಳು ಅಷ್ಟೇ, ಅವು ಮೊದಲು ಕರೆಕ್ಟಾಗಿ ಮ್ಯಾನ್ಯುವಲ್ ಆಗಿ ಚೆಕ್ ಮಾಡ್ತಿದ್ರು.
ಹ್ಞೂ
ಇವತ್ತೇನೋ ಒಂದು ಪಿನ್ ಹಾಕ್ಬಿಟ್ಟು ಚೆಕ್ ಮಾಡ್ತೀವಿ ಅಂದ್ಬಿಟ್ಟು ಒಂದು ಕತ್ತುಪಟ್ಟು ಬಿಲ್ಗಳು ಕೊಡ್ತಾ ಇದ್ದಾರೆ.
ಹ್ಞೂ ಫೈನ್ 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 ಇದು ನಾನು ಸಂಕೇತ್ ಅವ್ರನ್ನ ಮಾತಾಡಿಸ್ಬಿಡ್ತೀನಿ.
ಜನರನ್ನ ಸಂಪೂರ್ಣ ಗೊಂದಲದಲ್ಲಿ ಇಟ್ಟಿದ್ದಾರೆ.
ಸಂಕೇತ್ ಅವರೇ, ನನ್ನ ಪಾಯಿಂಟ್ ಏನಂದರೆ, ಈ ರಾಜಣ್ಣ ಅವರ ಒಂದು ಡೆವಲಪ್ಮೆಂಟ್ ನಡೀತಾ ಇದೆಯಲ್ಲ, ಏನಿದು ಈಗ ಥ್ರೂ ರಾಜಣ್ಣ ಥ್ರೂ ರಾಜಣ್ಣ siddaramaiah ನವರ ಕ್ಯಾಂಪಿನ ಡಿ ಕೆ she ವಿರೋಧಿ ನಾಯಕರನ್ನು ಸಮಾಧಾನ ಮಾಡ್ತಕ್ಕಂಥ ಕೆಲಸನ ಇದು. ರಾಜಣ್ಣ ಅವರು ವೋಟ್ ಚೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗುರವಾಗಿ ಮಾತನಾಡ್ಬಿಟ್ಟಿದ್ರು. ಯಾಕೆ ಎಲೆಕ್ಷನ್ ಆದಾಗ ಗೊತ್ತಿರಲಿಲ್ವಾ, ಇವ್ರ ಕೈಲಿ ಇಷ್ಟಿರಲಿಲ್ವಾ, ಆವಾಗ ಇವರು ಮಾತಾಡಬೇಕಾಗಿತ್ತಲ್ವ, ಯಾಕೆ ಮಾತನಾಡಲಿಲ್ಲ ಅಂತ ಹೇಳಿದಾಗ ನೇರವಾಗಿ ಅದನ್ನು ರಾಹುಲ್ ಗಾಂಧಿಗೆ ರಾಜ್ಯದ ಒಬ್ಬ ನಾಯಕರು ಕಳಿಸ್ಬಿಟ್ರು. ಆ ಕಾರಣಕ್ಕೆ ರಾಜಣ್ಣ ಅವ್ರನ್ನ ಕಿತ್ತಾಕ್ಬಿಟ್ಟಿದ್ರು ಅಂತ. ಇವತ್ತು ರಾಜಣ್ಣ ಅವರು ನೋಡ್ತಾ ಇದ್ರೆ ಗಳಸೆ ಕಂಡಸೆ ಥರ ಇದ್ದಾರಲ್ಲ, ಏನು ಹಾಗಾದರೆ ಮುಂಬರುವ ದಿನಗಳ ಸೂಚನೆಯನ್ನು ರಾಜಣ್ಣ ತೋರಿಸ್ತಾ ಇದ್ದಾರಾ? ಏನಂದರೆ ಏನೋ ಹಿಂದೆ ಒಂದು ನಡೆದಿರುತ್ತೆ, ಅದು ಬೇರೆ ಕಥೆ. ಮುಂದಿನ ಭವಿಷ್ಯ ನೋಡಬೇಕಾದಾಗ ರಾಜಕಾರಣದಲ್ಲಿ ಎಲ್ಲವೂ ಸಾಧ್ಯ ಅಂತ, everything is fair in politics ಅನ್ನೋ ರೀತಿಯಲ್ಲಿ ನಡೀತಾ ಇದೆ ನಮ್ಮ ಸ್ಟೇಟಲ್ಲಿ ಅಂತ.
ನೋಡಿ, ಕೆಲವೊಬ್ಬರು ರಾಜಕೀಯ ನಾಯಕರು ಯಾಕೆ ಯಾವ ತರ ಇರ್ತಾರೆ ಅಂದ್ರೆ, ಅವರು ಊಟಕ್ಕೆ ಉಪ್ಪಿನಕಾಯಿ ತರ, ಅವ್ರು ಬೇಕೇ ಬೇಕು, ನೀವು ನಂಜ್ಕೊಳ್ರಿ ಬೇಕಾದ್ರೆ ಬಿಟ್ಕೊಳ್ರಿ, ಅವ್ರು ಇಲ್ಲದೆ ನೀವು ಮುಂದೆ ಹೋಗಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅತಿಯಾಗಿ ತಗೊಂಡ್ರೆ ನಿಮಗೆ ತೊಂದರೆ ಆಗತ್ತೆ.
ಹ್ಞೂ ಹ್ಞೂ
ಆ ತರ ಈಗ ಸುಬ್ರಹ್ಮಣ್ಯ ಸ್ವಾಮಿ ಅವ್ರನ್ನ ಅಲ್ಗಳಕ್ಕೂ ಆಗಲ್ಲ, ಇಟ್ಕೊಳಕ್ಕೂ ಆಗಲ್ಲ ಅಧಿಕಾರದಲ್ಲಿ.
ಹ್ಞೂ ಹ್ಞೂ
ಅವ್ನ್ ಬಿಟ್ರಿ ನಿಮ್ಮನ್ನ ಇನ್ನೂ ಬೈತಾ ಹೋಗ್ತಾರೆ, ಅವ್ನ ಇಟ್ಕೊಂಡ್ರಿ ಅಂದ್ರೆ ನಿಮ್ಮನ್ನ ಒಳಗಡೆ ಇಟ್ಕೊಂಡ್ ಮತ್ತೆ ಬೈತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ರಾಜನನು ಕೂಡ ಒಂಥರ ಸುಬ್ರಹ್ಮಣ್ಯ ಸ್ವಾಮಿ ತರ.
ಹ್ಞೂ ಹ್ಞೂ
ಹಾಗಾಗಿ ಇವರನ್ನ ನೇತೃತ್ವದಲ್ಲಿ ಅಥವಾ ಇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇವ್ರ ಜೊತೆಗೆ ಇಟ್ಕೊಂಡು ಮುಂದುವರೆಯೋದು ಈ ಕಾಂಗ್ರೆಸ್ ಸರ್ಕಾರಕ್ಕಾಗ್ಲಿ ಪಕ್ಷಕ್ಕಾಗ್ಲಿ ಸ್ವಲ್ಪ ಕಷ್ಟ ಆಗಿನೇ ಅವ್ರನ್ನ ತೆಗೆದಿರೋದು, ಮುಜುಗರ ಉಂಟಾಗಿರೋದ್ರಿಂದ. ಆದ್ರೆ ಇವ್ರನ್ನ ಅಲುಗಡಕ್ಕೂ ಆಗಲ್ಲ, ಯಾಕಂದ್ರೆ ಇನ್ನೂ ಡ್ಯಾಮೇಜ್ ಆಗತ್ತೆ, ಇನ್ನೂ ಮಾತಾಡ್ತಾ ಹೋಗ್ತಾರೆ.
ಬಿಸಿ ತುಪ್ಪ.
ಹಾಗಾಗಿ ಸ್ವಲ್ಪ ಹೌದು, ಸ್ವಲ್ಪ ಡ್ಯಾಮೇಜ್ ಇನ್ನೂ ಜಾಸ್ತಿ ಆಗತ್ತೆ, ಯಾಕಂದ್ರೆ ಇನ್ನು ನೇರ ನೇರವಾಗಿ ಮಾತಾಡ್ತಾ ಹೋಗ್ತಾರೆ, ಯಾರಿಗೂ ಮುಲಾಜಿಲ್ದೆ. ಹಾಗಾಗಿ ರಾಜಣ್ಣ ಅವ್ರ ವಿಚಾರ ಅಂತಂದ್ರೆ ಅವ್ರನ್ನ ಎಂದೂ ಬಿಡಕ್ಕಾಗಲ್ಲ. ಅವ್ರು ಕಾಂಗ್ರೆಸ್ ಪಕ್ಷದವ್ರು ಅವ್ರು ಏನ್ ಮಾಡಿದ್ರು ಅವ್ರ ಮನೆಗೆ ಹೋಗ್ಲೇಬೇಕು, ಏನ್ ಮಾಡಿದ್ರು ಅವ್ರ ಮನವೊಲಿಸ್ಲೇಬೇಕು, ಏನ್ ಮಾಡಿದ್ರು ಅವ್ರ ಹೆಗಲ
ಅಲ್ಲಿ ಅಲ್ಲಿ ಏನಂದ್ರೆ ನನ್ನ ಪಾಯಿಂಟ್ ಏನಂದ್ರೆ ಸಂಕೇತ್ ಸರ್, ನನ್ನ ಪಾಯಿಂಟ್ ಏನಂದ್ರೆ ಜಾರಕಿಹೊಳಿ ಮನೆಗೆ ಹೋಗಿ ಅಚ್ಚುಕಟ್ಟಾಗಿ ಊಟ ಮಾಡ್ಕೊಂಡು ಕೈ ತೊಳ್ಕೊಂಡೆಲ್ಲ ಬರ್ತಾರೆ ಇವರು. ಈ ಕಡೆ ಬಂದ್ರೆ ಕೈ ತುಂಬ ಅರಳಿದ ಗುಲಾಬಿ ಹೂಗಳು ಡಿ ಕೆ she ಕೊಡ್ತಾರೆ. ಯಾವುದು ನಿಜ ಇದರಲ್ಲಿ?
ನೋಡ್ರಿ, ಎಲ್ಲಾ ನಾಟಕ ಕಂಪನಿಗಳೇ, ಅದು ನಿಜ ಅನ್ನೋಕ್ಕಿಂತ ಎಲ್ಲಾ ನಡೀತದೆ. ನೋಡ್ರಿ, ಮೊನ್ನೆ ಧರ್ಮಸ್ಥಳ ವಿಚಾರದಲ್ಲಿ ಸೌಜನ್ಯ ಮನೆಗೆ ಹೋಗಿದ್ರು ಬಿಜೆಪಿ ಅವರು, ಗೊತ್ತಿದೆ ನಿಮ್ಗೆ. ಸೌಜನ್ಯ ಮನೆಗೆ ಇಷ್ಟು ವರ್ಷ ಬಿಟ್ಟು ಈಗ ಯಾಕೆ ಹೋದ್ರು ಅಂತ ಕೇಳಿದ್ರು ನಮಗೂ ಉತ್ತರ ಸಿಗಲ್ಲ, ಅವ್ರಿಗೂ ಉತ್ತರ ಹೇಳಕ್ಕಾಗಲ್ಲ, ಅವ್ರಿಗೂ ಮುಜುಗರ ಆಗ್ಬಿಡುತ್ತೆ ಕೆಲವೊಮ್ಮೆ. ನ್ಯಾಯ ದೊರಕಿಸ್ಕೊಡ್ತೀವಿ ಅಂತೆಲ್ಲ ಮಾತನಾಡಿದ್ರು, ಏನ್ ನ್ಯಾಯ ದೊರಕಿಸ್ಕೊಟ್ರು? ಅದರಲ್ಲಿ ಅದ್ರ ಬಗ್ಗೆ ಮತ್ತೊಮ್ಮೆ ಮಾತನಾಡಿದ್ರ? ಹಾಗಾಗಿ ಇವೆಲ್ಲ ಒಂದೊಂದು ಸಂದರ್ಭಕ್ಕೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಪಾತ್ರಗಳನ್ನು ಹಾಕ್ತಾ ಹೋಗ್ತಾರೆ ಎಲ್ಲಾ ಪಕ್ಷಗಳಲ್ಲೂ ಕೂಡ, ಅದೆಲ್ಲ ಇದ್ದದ್ದೇ. ಆದ್ರೆ ಜನ ಎಲ್ಲಿವರೆಗೆ ಬುದ್ಧಿ ಕಲಿಯಲ್ವೋ ಅಥವಾ ಜನ ಎಲ್ಲಿವರೆಗೆ ಇದ್ರ ಬಗ್ಗೆ ಅರಿವು ಕಂಡ್ಕೊಳ್ಳಲ್ವೋ, ಜನ ಎಲ್ಲಿವರೆಗೆ ತಮ್ಮ ಸಮಸ್ಯೆ ಇವ್ರು ಯಾರು ಬಗೆಹರಿಸಲ್ಲ, ಇವ್ರನ್ನ ಪಾಠ ಕಲಿಸ್ಬೇಕು ಅಂತ ಇಲೆಕ್ಷನ್ ದಲ್ಲಿ ನಿಂತ್ಕೊಂಡು ಪಾಠ ಕಲಿಸಲ್ವೋ, ಇದಾಗ್ತಾನೆ ಇರುತ್ತೆ. ನೋಡಿ, ಡೆಲ್ಲಿಯಲ್ಲಿ ಒಂದು ಉದಾಹರಣೆ ಹೇಳ್ತೀನಿ. ಆಮ್ ಆದ್ಮಿಗೆ ಕಂಟಿನ್ಯೂಸ್ ಆಗಿ ಅಧಿಕಾರ ಕೊಟ್ರು. ಕೊನೆಗೆ ಆಮ್ ಆದ್ಮಿಯವರು ಮೊದಲು ಜನರ ಸಮಸ್ಯೆಗಳನ್ನ ಮಾತ್ರ ಮಾತಾಡ್ತಾ ಇದ್ರು, ಅದಕ್ಕೆ ಮಾತ್ರ ಸ್ಪಂದಿಸ್ತಾ ಇದ್ರು. ಜನರ ಸಮಸ್ಯೆಗಳೇ ತಮ್ಮ ಸಮಸ್ಯೆ, ಪಾರ್ಟಿಗಳ ಸಮಸ್ಯೆ ಅನ್ನೋ ತರ ಬಿಂಬಿಸಿ ಜನರ ವಿಶ್ವಾಸಕ್ಕೆ ತಗೊಂಡ್ರು. ಮೂರ್ ಸಲ ಗೆದ್ದು ಬಂದ್ರು, ಮೂರ್ ಬಾರಿ ನಾಲ್ಕು ಬಾರಿನೂ ಗೆದ್ರು. ಕೊನೆಗೆ ಅವರು ತಮ್ಮ ಜನರ ಸಮಸ್ಯೆ ತಮ್ಮ ಸಮಸ್ಯೆ ಅನ್ನೋದು ಬಿಟ್ಬಿಟ್ರು, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬಿಟ್ಬಿಟ್ರು. ಕೊನೆ ಕೊನೆಗೆ ಎಲ್ಲಿಗೆ ಬಂದತ್ತು ಅಂದ್ರೆ, ಅವರು ಬಿಜೆಪಿಯವರ ಬಗ್ಗೆ ಮಾತನಾಡೋದು ಅಥವಾ ಕಾಂಗ್ರೆಸ್ ಬಗ್ಗೆ ಮಾತನಾಡೋದು, ಬೇರೆ ಬೇರೆ ಪಾರ್ಟಿಗಳ ಬಗ್ಗೆ, ಅಂದ್ರೆ ಬೇರೆಯವ್ರ ತರ ರಾಜಕೀಯಕ್ಕೆ ಇಳಿದು ಬಿಟ್ರು ಅವರು ಕೂಡ. ಜನ ನಮಗೆ ರಾಜಕೀಯ ಮಾತನಾಡೋರು ಬೇಡ ಅಂತ ಹೇಳ್ಕೊಂಡು ಮತ್ತೆ ಅವ್ರನ್ನ ಕೆಳಗಿಳಿಸಿದ್ರು. ಅಂದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದ್ರೆ, ಜನರ ಆಶೋತ್ತರಗಳಿಗೆ ಸರಿಯಾಗಿ ಸ್ಪಂದಿಸದೇ ಇದ್ರೆ ಅಥವಾ ನೀವು ಆಶೋತ್ತರ ಬಗ್ಗೆ ಸ್ಪಂದಿಸಿನೂ ಕೂಡ ಸರಿಯಾಗಿ ಅವ್ರ ಮನಸ್ಸಿಗೆ ತಕ್ಕಂಗೆ ನೀವು ನಡೆದುಕೊಳ್ಳದೆ ಇದ್ರೆ ಮತದಾರ ನಿಮ್ಮನ್ನು ಮತ್ತೊಮ್ಮೆ ವಿಶ್ವಾಸ ಇಡೋದು ಕಷ್ಟ ಆಗ್ಬಿಡುತ್ತೆ. ಇದು ಬರೀ ಆಮ್ ಆದ್ಮಿ ಪಾರ್ಟಿದ್ ಮಾತ್ರ ಹೇಳ್ತಾ ಇಲ್ಲ ನಾನು, ಬೇರೆ ಬೇರೆ ಪಕ್ಷಗಳಲ್ಲಿ ಇದೇ ತರ ಆಗ್ತವೆ. ಅಂದ್ರೆ ಜನರನ್ನ ವಿಶ್ವಾಸ, ಜನರ ವಿಶ್ವಾಸವನ್ನು ಯಾವಾಗ್ಲೂ ಕಾಯ್ಕೊಂಡು ಇಟ್ಕೊಳ್ಳೋದು ಏನಿದೆ ಅಲ್ಲ, ಅದೊಂಥರ ಕಪ್ಪೆಯನ್ನ ತಕಡಿಗೆ ಹಾಕಿದಂಗೆ, ಅದು ಸುಲಭದ ಕೆಲಸ ಅಲ್ಲ. ಕಾಂಗ್ರೆಸ್ ಒಂದ್ ಒಂದ್ ಕಡೆ ಗೆದ್ದಿದೆ ಮೊನ್ನೆ, ಅದ್ರ ಉಪಯೋಗ ಅವರು ತಗೋಬೇಕಾಗಿತ್ತು. ಅಂದ್ರೆ ಒಳ್ಳೆ ಆಡಳಿತ ನೀಡಿ ಅದ್ರ ಉಪಯೋಗ ತಗೋಬೇಕಾಗಿತ್ತು, ಗೊಂದಲ ನೀಡಿ ಅಥವಾ ಇದ್ರಲ್ಲಿ ನೋಡಿ ಒಂದ್ ಹೇಳ್ತೇನೆ, ಈಗ ಇಷ್ಟು ಬಿಜೆಪಿ ಅವರು ಗೋವಿಂದರಾಜ್ ಅವ್ರು ಹೇಳ್ತಾ ಇದ್ರು, ಸ್ಪಷ್ಟತೆ ಬೇಕು ಕಾಂಗ್ರೆಸ್ಗೆ, ಯಾರು ಸಿ ಎಂ ಆಗ್ತಾರೆ ಅನ್ನೋದು ನಮಗೆ ಸ್ಪಷ್ಟತೆ ಬೇಕು ಅಂತ. ನಿಮ್ಗೆ ಯಾಕ್ರಿ ಸ್ಪಷ್ಟತೆ ಬೇಕು ಬಿಜೆಪಿ ಅವ್ರಿಗೆ? ನಿಮಗೆ ಜನರ ಸ್ಪಷ್ಟ ಜನರ ಸಮಸ್ಯೆಗಳ ಬಗ್ಗೆ ಸ್ಪಷ್ಟತೆ ಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಸರ್ಕಾರ ಬೇಕು. ಯಾರೇ ಮುಖ್ಯಮಂತ್ರಿ ಆಗ್ಲಿ ಅದಲ್ಲ, ನಿಮ್ಮ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದಲ್ಲ ನಿಮ್ದು ಗಮನ. ನನ್ನ ಅಭಿಪ್ರಾಯದಲ್ಲಿ ಅವ್ರಿಗೆ ಗಮನ ಇರಬೇಕಾಗಿದ್ದು ಜನರ ಸಮಸ್ಯೆಗಳಿಗೆ ಯಾರನ್ನ ಮುಖ್ಯಮಂತ್ರಿ ಇಟ್ಕೊಳ್ಳಿ ಅಥವಾ ಮುಖ್ಯಮಂತ್ರಿ ಇಲ್ಲದೇನೆ ನಡೆಸಿ ನೀವು ಬೇರೆಯವ್ರ ಮುಖಾಂತರ. ಆದ್ರೆ ಯಾರನ್ನ ಯಾರು ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸ್ತೀರಿ ಅನ್ನೋದು ಒಂದು ಅದರಲ್ಲಿ ಪ್ರಶ್ನೆ ಆಗಿರ್ಬೇಕು ಹೊರತಾಗಿ ಯಾರು ಮುಖ್ಯಮಂತ್ರಿ ಅದನ್ನ ನೋಡ್ಕೊಂಡು ನಾವು ಪ್ರಶ್ನೆ ಎತ್ತೀವಿ ಅಂತ ಅನ್ನೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ಅದು ಪ್ರಜಾಪ್ರಭುತ್ವದ
ಇಲ್ಲ, ನಾವು ಆ ಥರ ಹೇಳಿದ್ದಲ್ಲ ಸರ್. ಯಾರನ್ನ ಮುಖ್ಯಮಂತ್ರಿ ಆಗ್ಲಿ, ಆ ಸೀಟಲ್ಲಿ ಯಾರಾದ್ರೂ ಕೂತ್ಕೊಳ್ಳಿ, ಜನರಿಗೆ ಒಳ್ಳೇದು ಮಾಡೋ ಅಂತ ಕೆಲಸಕ್ಕೆ ಮಾಡ್ಲಿ ಅನ್ನೋ ವಿಚಾರ ನಾವು ಹೇಳ್ತಾ ಇರ್ತಕ್ಕಂಥದ್ದು.
ಅಲ್ಲ, ಈ ಪ್ರಜಾಪ್ರಭುತ್ವ ಯಾವ ರೀತಿ ಕಗ್ಗೊಲೆ ಆಗ್ತದೆ ಅಂತಂದ್ರೆ, ಈಗ ನಾವು ವಾಚ್ ಡಾಗ್ ಅಂತ ಕರಿತೀವಿ ವಿರೋಧ ಪಕ್ಷವನ್ನ. ವಿರೋಧ ಪಕ್ಷ ಕೆಲವೊಮ್ಮೆ ಎಷ್ಟು ಪ್ರಬಲವಾಗಿರ್ತದೆ ಅಂದ್ರೆ ಆಡಳಿತ ಪಕ್ಷಕ್ಕೆ ಉಸಿರುಗಟ್ಟದ ವಾತಾವರಣ ಆಗಿರ್ತದೆ. ಆ ತರ ಇರ್ಬೇಕು, ತಪ್ಪು ಅಂತೆಲ್ಲ ನಾನು ಹೇಳೋದು, ಆ ತರ ಇರ್ಬೇಕು. ಇಬ್ರು ಕೂಡ ಉಸಿರು ತಗೊಂತಾ ಇದ್ರೆ ಕಷ್ಟ ಆಗತ್ತೆ, ಅದೇ ನಾನು ಹೇಳೋದು.
ಹ್ಮ್ fine fine thank you thank you Sanket Enagi ಅವರೇ, ಡಿಬೇಟಲ್ಲಿ ಪಾಲ್ಗೊಂಡು ಮಾತನಾಡಿ.